Hi friends, welcome to my channel. So ಇವತ್ತಿನ ನನ್ನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸೊ ಇವತ್ತು ನಮ್ಮತ್ತೆ ಊರಿಂದ ಬೆಂಗಳೂರಿಗೆ ಬರ್ತಾಯಿದ್ರು. ಸೊ ನನಗೆ ಬೆಳಗ್ಗೆಯಿಂದ ಫುಲ್ಲು ತಲೆನೋವು ಬಂದು ಕಣ್ಣು ನೋಡಿ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂತ, ತುಂಬಾ ತಲೆನೋವು ಬಂದುಬಿಟ್ಟಿತ್ತು, ಯಾಕಂತ ಗೊತ್ತಿಲ್ಲ. ಸೊ ಅದಕ್ಕೆ ಅವ್ರು ಬರೋಷ್ಟರಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ನಾನು ಸೋರೆಕಾಯಲ್ಲಿ ಸ್ವೀಟ್ ಮಾಡ್ತಾಯಿದ್ದೀನಿ. ಸೋರೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ತುರ್ಕೊಂಡಿದ್ದೀನಿ. ಹಾಗೆ ಸಬ್ಬಕ್ಕಿನ ಒಂದು 20 ಮಿನಿಟ್ಸ್ ನೆನೆ ಇಟ್ಕೊಂಡಿದ್ದೆ. ಸೊ ಹಾಗೆ ಡ್ರೈ ಫ್ರೂಟ್ಸು, ಬೆಲ್ಲ, ಹಾಗೆ ಬಾದಾಮ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸಕ್ಕರೆ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಸಕ್ಕರೆ ಸ್ವೀಟ್ಸ್ ಎಲ್ಲ ನಮ್ಮ ಅತ್ತೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ಬೆಲ್ಲನ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅವರು ಈ ಮನೆಗೆ ಫಸ್ಟ್ ಬಂದಾಗ ಬಂದಿದ್ದು, ಇವಾಗಲೇ ಬರ್ತಾ ಇರೋದು. ಸೊ ಹಾಗಾಗಿ ಅವರು ಸ್ಟಾರ್ಟಿಂಗ್ ಬಂದಾಗಲೂ ನಾನೇನು ಸ್ವೀಟ್ ಮಾಡೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ವೆಜ್ ಕುರ್ಮಾ ಮಾಡಿ ಚಪಾತಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಲ್ರೆಡಿ ಇವಾಗ ಬಟಾಣಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇದೆಲ್ಲ ಹಾಕ್ಬಿಟ್ಟು ನಾನು ವೆಜ್ ಕುರ್ಮಾ ಮಾಡ್ಕೊಂಡಿದ್ದೆ. ಸೊ ಈಗ ಅವ್ರು ಬಂದಾಗ ಚಪಾತಿ ಮಾಡ್ಕೊಳ್ಳೋಣ ಬಿಸಿದು ಅಂತ ಹೇಳ್ಬಿಟ್ಟು ಇವೆರಡು ರೆಡಿ ಮಾಡಿಬಿಟ್ಟು ನಾನು ಹೋಗಿದ್ದೆ ಆಫೀಸ್ಗೆ. ಸೊ ಆ ಒಂದು ರೆಸಿಪಿನ ನಾನು ನಿಮಗಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಸೋರೆಕಾಯಿನ ಫಸ್ಟು ನಾನು ನೀಟಾಗಿ ಬೇಯಿಸ್ಕೊಳ್ಬೇಕು, ಅದು ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡ್ಕೊಳ್ಬೇಕು. ಅದು ವಿಡಿಯೋ ಆಗ್ತಾಯಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಬಟ್ ಅದು ಸ್ಕಿಪ್ ಆಗೋಗಿದೆ. ಒಂದು ಲೋಟ ಅಷ್ಟು, ಒಂದು ಚಿಕ್ಕ ಲೋಟ ಅಷ್ಟು ಹಾಲು ಹಾಕಿ ಅಷ್ಟೇ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನಾನು ಎಷ್ಟು ಹಾಲು ಹಾಕಿದ್ದೀನಿ ಅಂತ. ಇದು ಹಾಲಲ್ಲೇ ಬೇಯಿಸ್ಕೊಳ್ಬೇಕು, ಅಥವಾ ನಿಮಗೆ ಹಾಲು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇದ್ರ ಜೊತೆ ಸಬ್ಬಕ್ಕಿನೂ ಬೇಯಿಸ್ಕೊಳ್ಬೋದು, ಬೇಗ ಬೆಂದೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ತರಕಾರಿ ಜೊತೆ ಇದನ್ನು ಬೇಯಿಸ್ಕೊಂಡ್ರೆ ಬೇಗನೂ ಬೇಯಿಸ್ಕೊಳ್ಬೋದು, ಹಾಗೆ ಬೇಗನೂ ಪಾಯಸ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಯಾಕಂದರೆ ನಾನು ಇವಾಗ ಡ್ಯೂಟಿಗೆ ಹೋಗ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ಫಸ್ಟು ನಾನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಅವ್ರು ಮಧ್ಯಾಹ್ನ ಬಂದಾಗ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು ಊಟ ಎಲ್ಲ ಮಾಡ್ಕೊಳ್ಬೋದು. ಅವ್ರು ಬಂದಾಗ ಅಡುಗೆ ಸ್ಟಾರ್ಟ್ ಮಾಡಿ ಮಾಡೋದೆಲ್ಲ ಕಷ್ಟ ಆಗುತ್ತೆ ಅಂತ ಸೊ ನಾನು ಮುಂಚೆನೇ ಮಾಡಿಬಿಟ್ಟು ಹೊರಡ್ತಾ ಇದ್ದೆ. ಒಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಅಲ್ವಾ ಪಾಯಸಕ್ಕೆ ಎಷ್ಟು ಬೇಕು ಅಂತ, ಅಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಹಾಗೆ 2 ಏಲಕ್ಕಿನ ಪೌಡರ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಾದಮೇಲೆ ನಾನು ಬೆಲ್ಲನ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ನೀಟಾಗಿ ಕ್ಲೀನಾಗಿ ಇದ್ದರೆ ಈ ಥರನೇ ಹಾಕಿದ್ರೆ ಏನು ತೊಂದರೆ ಇಲ್ಲ. ಈಗ ಕಲ್ಲಿರುತ್ತೆ, ಆ ಥರ ಏನಾದರೂ ಡಸ್ಟ್ ಇರುತ್ತೆ ಅನ್ನೋದಾದರೆ ಬೆಲ್ಲ ಕ್ವಾಲಿಟಿ ತಂದರೆ ಚೆನ್ನಾಗಿರುತ್ತೆ. ಕ್ವಾಲಿಟಿ ಇಲ್ಲದೆ ಇರೋದೆಲ್ಲ ತಂದರೆ ಅದೇ ಧೂಳು ಕಲ್ಲು ಈ ಥರ ಎಲ್ಲ ಆಗಿಬಿಡುತ್ತೆ. ಅದನ್ನು ನಾವು ಬೇಕಾದರೆ ನೀರು ಥರ ಮಾಡ್ಕೊಂಡು ಬೇಕಾದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಬೋದು. ಈಗ ನೋಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ನಾನು
ಬಾದಾಮ್ ಪೌಡರ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು ನೀವು. ಈಗ ನಾನು ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಇದು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ಎಲ್ಲ ಕನ್ಸಿಸ್ಟೆನ್ಸಿ ಎಲ್ಲನೂ ನೀಟಾಗಿ ಸೆಟ್ಟಾಗಿ ಫೈನಲಾಗಿ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಒಂದು 5 ಮಿನಿಟ್ಸ್ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ.
ಸೊ ಇಷ್ಟು ಕುದ್ಮೇಲೆ ಸಾಕು. ಇದಕ್ಕೆ ನಾನಿವಾಗ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಂಡಿರೋಂಥ ನಾನು ಡ್ರೈ ಫ್ರೂಟ್ಸ್ನ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಗೋಡಂಬಿ ದ್ರಾಕ್ಷಿನ. ಸೊ ಈಗ ಇಷ್ಟನ್ನು ಹಾಕಿ ಒಂದು 5 ನಿಮಿಷ ಹಾಗೆ ಲೋ ಫ್ಲೇಮಲ್ಲೇ ಬಿಟ್ಬಿಟ್ರೆ ಕಂಪ್ಲೀಟಾಗಿ ಸೋರೆಕಾಯಿ ಪಾಯಸ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನಮ್ಮ ಅತ್ತೆಗೆ, ಸಖತ್ ಇಷ್ಟಪಟ್ಟರು. ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿ ಆಗಿ ಒಂದು
ಪಾಯಸ ಏನಾದರೂ ಮಾಡ್ಕೊಳ್ಬೇಕು ಅಂತ ಅಂದರೆ, ಒಂದೇ ಥರ ಪಾಯಸ ತಿಂದು ಬೋರ್ ಆಗಿದ್ದರೆ ಈ ರೀತಿ ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ಇದನ್ನು ಇನ್ನೊಂದು ಸರಿ ನಾನು ಶುಗರ್ನ ಹಾಕ್ಬಿಟ್ಟು ಒಂದು ಸರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಟೇಸ್ಟ್ ಹೇಗಿರುತ್ತೆ ಅಂತ. ಸೊ ಅದನ್ನು ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ನಿಮಗೆ ಶೇರ್ ಮಾಡ್ತೀನಿ ಆ ಒಂದು ರೆಸಿಪಿನ. ಸೊ ಈಗ ಹಾಗೆ ಈವ್ನಿಂಗ್ ಹಾಗೆ ವಾಕ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಸೊ ಅಲ್ಲಿ ಒಂದು ನರ್ಸರಿ ಇತ್ತು. ಸೊ ಎಲ್ಲ ಥರನೂ ಇತ್ತು ಗಿಡ ಎಲ್ಲ. ಸೊ ಹಾಗೇ ನಮ್ಮತ್ತೆ ನೋಡ್ತಾ ಇದ್ದರು ಯಾವುದ್ಯಾವ್ದಿದೆ ಏನು ಅಂತ, ಚೆನ್ನಾಗಿದ್ರೆ ಯಾವುದಾದ್ರೂ ತೊಗೊಳ್ಳೋಣ ಅಂತ. ಹಾಗೆ ನಾನು ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಹೂವಿಂದೆಲ್ಲ. ಸೊ ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಸೊ ಇದಕ್ಕಿಂತ ಇನ್ನೂ ದೊಡ್ಡದೆಲ್ಲ ಇದೆ ನರ್ಸರಿ ನಮ್ಮ ಮನೆ ಹತ್ರ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿಂದ ನಾನೇನು ತಗೊಂಡು ಹೋಗಿಲ್ಲ, ಬಟ್ ಹಾಗೇ ನೋಡ್ಕೊಂಡು ಹೋಗ್ತಾ ಇದ್ದೆ ಯಾವಾಗ್ಲೂ. ಹಾಗೆ ನಮ್ಮ ಅತ್ತೆಗೆ ಗಿಡ ಎಲ್ಲ ಬೆಳೆಸೋದು ಅಂದರೆ ತುಂಬಾ ಇಷ್ಟ, ಹಾಗಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಸೊ ಆಲ್ರೆಡಿ ಈ ಎಲ್ಲ ಹೂವಿಂದೆಲ್ಲ ನಮ್ಮ ಅತ್ತೆ ತುಂಬಾ ಬೆಳೆಸಿದ್ದಾರೆ ಊರಲ್ಲಿ. ಸೊ ಈ ಥರ ಸೇವಂತಿಗೆ ಹೂವು ಎಲ್ಲನೂ. ಸೊ ಇದರಲ್ಲಿ ಕಲರ್ ಕಲರ್ ಎಲ್ಲ ಇತ್ತಲ್ಲ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ನೋಡ್ತಾ ಇದ್ದೆ, ಎಷ್ಟು ಸೂಪರಾಗಿ ಕಾಣಿಸುತ್ತೆ ನೋಡಿ. ಇಷ್ಟೇ, ತುಂಬಾ ಸಿಂಪಲ್ಲು. ಅವರು ಕೂಡ ಊರಿಂದ ತುಂಬಾ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು, ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಸೊ ಅದೆಲ್ಲ ನಾನು ಈ ಸರಿ ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ, ಯಾಕಂತಂದರೆ ಬೆಳಗ್ಗೆಯಿಂದ ನನಗೆ ತುಂಬಾ ತಲೆನೋವಿತ್ತು. ಸೊ 2 ಡೇಸ್ ಇತ್ತು ನನಗೆ ತಲೆನೋವು. ಪಾಪ ಅವ್ರು ಊರಿಂದ ಬಂದರು, ಅವ್ರ ಜೊತೆ ಆ್ಯಕ್ಟಿವಾಗಿ ನನಗೆ ಇರೋದಕ್ಕೆ ಅಷ್ಟು ಆಗ್ತಾ ಇರಲಿಲ್ಲ, ಅಷ್ಟು ತಲೆನೋವು ಬಂದುಬಿಟ್ಟಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಬಟ್ ನನಗೂ ಪರ್ಸ್ನಲಿ ಹುಷಾರು ಕೂಡ ಇರಲಿಲ್ಲ. ಸೊ ಅಷ್ಟರಲ್ಲೂ ನಾನು ಊರಿಂದ ಬಂದಿದ್ದಾರಲ್ವಾ, ಸೊ ಬೇಜಾರು ಮಾಡಬಾರ್ದು, ಅವ್ರಿಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಎಲ್ಲ ಸುತ್ತಕ್ಕೆ ಕರ್ಕೊಂಡು ಹೋಗಿದ್ದೆ. ನಮ್ಮ ನಾದಿನಿ ಮಿಕ್ಸ್ಚರೆಲ್ಲ ಮಾಡಿ ಕೊಟ್ಟು ಕಳಿಸಿದ್ಲು, ತುಂಬಾ ಚೆನ್ನಾಗಿತ್ತು. ಸೊ ಮನೇಲೇ ಮಾಡಿದ್ದು, ಸಖತ್ತಾಗಿತ್ತು ಟೇಸ್ಟು. ನಮ್ಮ ಹಸ್ಬೆಂಡ್ಗೆ ಆ ಥರ ಎಲ್ಲ ಸ್ನ್ಯಾಕ್ಸ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅದು ಕೂಡ ಮಾಡಿ ತೊಗೊಂಡು ಬಂದಿದ್ದರು. ಅವರೆಕಾಳು ಎಲ್ಲನೂ ತೊಗೊಂಡು ಬಂದಿದ್ದರು, ತುಂಬಾ ಐಟಮ್ಸ್ ತೊಗೊಂಡು ಬಂದಿದ್ದರು. ಆಮೇಲೆ ನಮ್ಮೂರಲ್ಲಿ ನಮ್ಮ ಅತ್ತೆನೇ ಬೆಳೆಸಿರೋ ಅಂಥ ಒಂದು ಕಬ್ಬು ಕೂಡ ತೊಗೊಂಡು ಬಂದಿದ್ದರು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿತ್ತು, ಸೂಪರಾಗಿತ್ತು. ಸೊ ಮತ್ತೆ ಆ ಕಬ್ಬು ನಾವು ತಿನ್ನೋದಕ್ಕಾಗುತ್ತಾ? ಸೊ ಹಾಗಾಗಿ ಕಬ್ಬು ಕೂಡ ತೊಗೊಂಡು ಬಂದಿದ್ದರು. ಕಬ್ಬು ಕೂಡ ತಿಂದು ಎಂಜಾಯ್ ಮಾಡಿದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸೊ ನೆಕ್ಸ್ಟು ನಾವು ಏನೇನೆಲ್ಲ ಮಾಡಿದ್ವಿ, ಮತ್ತು ನಾನು ಎಲ್ಲಿ ಅವ್ರನ್ನ ಎಲ್ಲಿಗೆಲ್ಲ ಕರ್ಕೊಂಡು ಹೋದೆ ಎಲ್ಲನೂ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Thanks for watching, bye.